ಮಡಸು ಹುಡುಗೊಂದು ಎಲ್ಲಿ ಹೋಗ್ತಿದ ಒಂದು ಒದ್ರಾಕ. ಏ ಸನಿಯಾ, ಏ ಎಲ್ಲಿದ್ದೀರಿ? ಎಮ್ಮಿ ಮೇವು ಉಗಿಬಾದ ಕಟ್ಟ ಅದ್ರಾತೈತಿ.
ನಮ್ಮ ಅಣ್ಣ ಒಬ್ಬ ಬರಾತಾನು, ಇವಂದೊಂದು ಕಾಟ. ನಡಿಪ, ಬೈಂಡ್ ಬೈಂಡೇನ ಯಾಕೇನ ಕರ್ದಂಗ ಆತಲ್ಲ.
ನಮ್ಮ ಎಮ್ಮಿಗತ್ತು ನೀರು ಕುಡ್ಸಿದಿಲ್ವ ಅಮ್ಮ?
ಹುಷಾರೇನ?
ನೀರು ಕುಡ್ಸಿರೋದಟ್ ಮೇವು ಹೋದ್ ಬರಪ್ಪ, ಒದ್ರಾತತ್ ಪಾಪ.
ಸರಿ ಅಣ್ಣ.
ಪಾಪ ಆಗಿನ ಒದ್ರಾತ ಹೋಗುದ್ ಪಾಪ. ಅನಾಥ ಗುಡಿಸಿ ಪಾಪ ಅತ್ತ.
ಹಾ, ಈ ಹೊಲಸ ಎಮ್ಮಿ ಕೊಟ್ಟ ಅವ್ನು ಕಟ್ಟ್ಯಾನ ನಮ್ಮ ಅಣ್ಣ. ಅಪ್ಪ ಏನ್ ನನ್ನ ಸಾಲಿ ಏನು ಹಿಂದಿ ತಿನ್ನಂಗ್ ತಿಂತತಿ. ಒಂದ್ ವರ್ಷ ಆತ್ ಕಟ್ಟಿ ಕಟ್ಟುವಾತು, ಏನು ಆಗುವತ್ತಿದ್ರ ಅವನ ಏ ಕಟ್ಟಿ ಕಟ್ಟುವಾತು. ಇದು ನಮ್ಮ ಅಣ್ಣ ಹೆಂಗಾರ ಮಾಡಿ ಮಾರಿಸ್ಬೇಕು ಇದನ್ನ. ನಿಕ್ಕಿನ ನಮ್ಮ ಅಣ್ಣಂಗ ಇಲ್ಲೇ ಕರಿ ಅಂತ ತಡಿ. ಅಣ್ಣ, ಏ ಅಣ್ಣ, ಬಾಯ್ಲ್ ಬಾಯ್ಲೆ.
ಒದ್ರಾಕತ್ತ ನಮ್ಮ ತಮ್ಮ ಅಂದ. ಯಾಕ್ಲೇ ತಮ್ಮ ಬಾಯಿ ತಡಿಪ ಯಾಕ?
ಆ ಎಮ್ಮಿ ಒಂದ್ ದಿನ ಏನ ಮಾಡ್ಲಿಲ್ಲ ಮಾರ ಅನ್ನೋದನ್ನ ಬ್ಯಾರೆ ತೊಗೊಂಬರಾಕ್ ಬರ್ತದ ಬೇಕಾರ. ನನ್ನ ಸಾಲಿನೂ ಹಾಳ ಅದು ಫುಲ್ಲ ಮೇವ್ ಒಗಿದು ಬಿಡುದು.
ಹೌದು ನಮ್ಮ ನೀ ಹೌದು ಬರಬರಿ ಐತೆ. ನನಕ್ಕಿಂತ ದೊಡ್ಡ ಸ್ಟ್ರಾಂಗ್ ಐತಿ ನಿನ್ ತಲಿ. ಇಲ್ಲಿ ಎರಡು ಮೂರು ವರ್ಷ ಆತ ಮೆಸಾಕತ್ಯ, ಒಂದ್ ದಿನ ಇಳಿವತ್ತ ಇನ್ನು ಮಾರೇ ಬಿಡ್ನು. ಒಬ್ಬನ ಕರ್ಕೊಂಡು ಕರ್ಕೊಂಡ್ ಬರ್ತಾನೆ ಹೋಗಿ ಕಾಕ. ಹ್ಞೂ ಮಾರೇ ಬಿಡ್ನು ಆಕಿನ ಇವತ್ತು ಸಂಜೆ ಅಂದ್ರೆ ಆಕಿನ ಅಷ್ಟು ಮಾರೇ ಬಿಡ್ನು. ಹ್ಞೂ
ಅಲ್ಲೇನು ಅಡ್ಡಾಡ್ಕೊಂತ ಹೋಗಿ ಆ ಫಕೀರ್ ದಲಾಲಗ್ ಫೋನ್ ಹಚ್ಚಿ ಬಿಡ.
ಬರ್ತಾನಂದಿಯ?
ಹಾ, ಇಲ್ಲೇ ಬರ್ತಾನಲ್ಲ ಮತ್ತ.
ಆಯ್ತು, ಫೋನ್ ಹಚ್ಬಿಡ್ತಾನ ಅವ. ಹಲೋ ಫಕೀರ್ ಅನ್ನಾರನ್ರಿ?
ತಮ್ಮ, ನೀ ಯಾರಪ್ಪ?
ಬರ್ರಿ, ನಾದ ಕೋಳಕಾರ ಸುರೇಶ್ ರೀ. ಅಂದ್ರೆ ನಮ್ದೊಂದು ಎಮ್ಮೆ ಮನ ಕೊಡದತ್ರಿ, ಅದಕ್ಕೆ ಫೋನ್ ಹಚ್ಚಿದೇವ್ರಿ.
ಎಲ್ಲಿದ್ದಿ ತಮ್ಮ ಹಂಗಾರ ನೀಗ?
ಅದಾನ ನಮ್ಮ ಮನೆ ಹಿತ್ತಲಾಗ ಅದಾನ, ಇಲ್ಲಿ ಎಮ್ಮೆಗಳ್ ಕಟ್ತೇವೆ, ಇಲ್ಲಿದ ಬಾ ಹಂಗಾರೇನ.
ಆಯ್ತು ತಡಿ ತಮ್ಮ ಹಂಗಾರ, ಬಾನಿ ಬಾನಿ ಅಂತ ತಡಿ ಅಲ್ಲೇ. ಏ ತಮ್ಮ, ಬಾರೋ ಇಲ್ಲಿ. ಇಲ್ಲಿ ಸುರೇಶ್ಗಳ ಮನಿ ಇಲ್ಲೇ ಅಲ್ಲ? ಇಲ್ಲೇ ಐತ್ ನಡ್ಯಾನ. ಆಯ್ತು ತಮ್ಮ, ಆಯ್ತು. ಎಲ್ಲಿ ಅದ ಇವ ಸುರೇಶ್? ಪಾಪ ಫೋನ್ ಹಚ್ಚಿದ. ಎಲ್ಲಿ ಅದ ನಿಮ್ಮ ಹಿತ್ತಲಾಗದನ ಅಂತ. ಅಲ್ಲಿ ಕುಂತಾನಲ್ಲ ಅವ ಇರ್ಬೇಕ. ನಮಸ್ಕಾರ ರೀ ಕಾಕಾರ.
ಬನ್ನಿ.
ಬನ್ನಿಪ್ಪ ಬನ್ನಿ. ಯಾವ್ದಪ್ಪ ಹೆಂಗ್ ಕೊಡುದ?
ಕಕ್ಕದ ಇದಪ್ಪ.
ಏನಾರ ಮಾಡೈತು ಏನಿಲ್ಲ ಇಲ್ಲ. ಇಪ್ಪ ಅದ್ರದ್ದು ಎಮ್ಮಿದು
ಏನು ಕಕ್ಕ ಎರಡು ಮೂರು ವರ್ಷ ಎಮ್ಮಿ ತಂದ ಅದು ಕಟ್ಟುವತ್ತ ಅದಕ್ಕೆ ಕೊಡ್ಬೇಕಂತ ಹೇಳಿ ಕಾಸು ನಿನ್ನ ಫೋನ್ ಹಚ್ಚಿ ನೋಡ್ದೆ.
ಹಾಂ ಹ್ಞೂ ಹ್ಞೂ ಹಿಂಗೈತಿ.
ಹ್ಞೂ
ಏನು ಕಟ್ಟಿದ್ರಿ ಹೆಂಗೆ ಮಾಡೋದು ನಿಮ್ಮ ಹೆಂಗೆ ಮಾರ್ಸೋದು ಅದನ್ನ?
ಒಬ್ಬ ನಿಮ್ಮ ನಿಮಗೇನು ಆಗತೈತೆ ಆ ಎಮ್ಮಿ ಮಾಡ್ಸೋದ? ಎಷ್ಟೋ ಮಂದಿ ತೆಪ್ಪಿ ಹಾಕ್ತೀರಂತ ಆ ಎಮ್ಮಿ ಮಾಡ್ಸೋಕ್ಕಾಗಲ್ಲ ನಿಮಗೆ.
ಖರೇನ ಎಲ್ಲ ಐತಿ ಖರೇನ, ಟೊಪ್ಪಿಗೆ ಹಾಕಕ್ಕೆ ಬರ್ತೈತೆ.
ಹಾಂ ಕ
ಇವೆಲ್ಲ ರೇಟ್ ಆಗೋಲ್ಲಪ್ಪ.
ಏ ನೋಡಿ ಮಾಡ್ಸೋಪ್ಪ, ಏನು ನಿಮಗೆ ಹೇಳೋದೈತೆ ನಮ್ಮ ಕಡ್ರೆ
ಏ ನಿಮ್ಮ ಆಳ ಮೊದ್ಲ ಈಗೆಲ್ಲ ಭಾಳ ಜಾಬದೈತಪ್ಪ ಜನ.
ಇರುವಲ್ದು. ಆದ್ರೂ ನೀವು ನಿಮ್ಮವ್ರ ಉದ್ಯೋಗ ನಿಮ್ಮ ಉದ್ಯೋಗ ಭಾಳ ಕೆಡ್ಸೋದು ಖರೆ ನಿಮ್ಮ ನಿಮಗೆ ಮಾರಸತೈತೆ ಮಕ್ಕಳ್ರೆ ಮಾರ್
ಹಿಂಗಂದಿ ನೀವು ಮಾರಿಸ್ತಾನ ಖರೆ, ಒಂದಿಟ್ಟು ಪಡ್ತಾರ ಹಾಕತ್ ಮತ್ತೆ ಎಮ್ಮೆ.
ಯಾರು ಒಟ್ಟು ಮಾಡ್ಸಪ್ಪ. ನಮ್ಮ ತಮ್ಮ ಒಂದು ಭಾಳ ಕಿರಿಕಿರಿ ಪಾಪ ಸಾಲಿದಾಗೈತಿ, ಎಟ್ಟಕಾರ ಬಂದಟ್ಟು ಮಾಡಿಸ್ಬಿಡೋದನ್ನ ಹೇಳ್ತಾನೆ ನಾ.
ಹಾಂ ಆದಂಗಾತು ಒಟ್ಟು ಎಮ್ಮೆ ಗೊಡ್ಡ ಗಟ್ಟಿ ಬಿಡಿದೆ ಗಟ್ಟಿ ಹೆಂಗಾರ ಮಾಡಿ ಆದಾಟ ಕಾಟ್ ಹನಿದಲ್ಲ ಆಯ್ತು ಒಟ್ಟು ಹನಿತನ.
ಹಾಂ ಮಾಡಿಸ್ ಮಾಡಿಸಿ.
ಒಟ್ಟು ಮುಂದೆ ಒಂದಿಟ ಮೊದಲ ಒಬ್ಬ ಫೋನ್ ಹಚ್ಚಿ ಕೇಳೋಣ, ಆಮೇಲೆ ಸರಿ ಒಂದ ಮಿನಿಟ್.
ಹಾಂ ಒಟ್ಟು ಏನು ಮಾಡ್ತಿ ಮಾಡ್ಕೊ, ಒಟ್ಟು ನನಗೆ ಎಮ್ಮೆ ಒಟ್ಟು ಮಾಡಿಸ್ಬೇಕು ನೋಡಿ.
ಆಯ್ತು ಆಯ್ತು, ಒಟ್ಟು ಮಾರ್ಸೋದಲ್ಲ ಅದನ್ನ, ಅದ್ರ ಗುತ್ತಿಗೆ ನನಗೈತೆ.
ಹಾಂ ಹಾಂ ಹಾಂ
ಆಮೇಲೆ ಮಾತಾಡ್ತಾನೆ ತಡಿ ಹಂಗಾರ ಒಂದಿಟ್ಟು.
ಆಯ್ತು.
ಹಂಗೋ ಮಾಡಿ ಕಿಶೇನು ಖಾಲಿ ಆಗಿತ್ತು. ಹನುಮಂತಗೆ ಫೋನ್ ಹಚ್ಚೆ ಹಾಕೋನು ಎಮ್ಮಿನೂ ಹೇಳ್ಯಾ ನಾವು ಅಂದ. ಹಲೋ ಹನುಮಂತ, ಹಾಂ ಎಲ್ಲಿದ್ದಿ ತಮ್ಮ? ಮನೆ ಕಡೆ ಇದೆಯೇ? ಅಣ್ಣ ಏನ್ಲೇ ಒಂದು ಎಮ್ಮೆ ಗುಡ್ಡ ಹೇಳಿದ್ದಿ ನೋಡೇನಿಲ್ಲಿ, ಅಗದಿ ಪಸಂದ್ ಐತಿ ಎಮ್ಮೆ ಗುಡ್ಡ. ಏ ನಿನ್ನ ಬಾಳೆಕೇನು ಹೌದು ಅನ್ನೋಂಗೈತಿ, ಸಮಸ್ಯೆ ಐತಿ. ಮನ್ಯಾಗ ಮಕ್ಳು ಮರಿ ನೆನಸ್ತಾವ. ಅಮ್ಮನ ಹೆಣ್ಣದ ಎಮ್ಮೆ ಐತದ. ಹಾಂ ಬಟ್ ಪಡ್ತಾರದಾಗೂ ಆಕತಿ. ಹ್ಞೂ ಎಲ್ಲಿದಿ ಮನ್ಯಾಗ ಇದೀವಲ್ಲ ಹಂಗಾರ ಪಟ್ನ ಬಂದ ಬಿಡ ಹಂಗಾರ ನೀಗ. ನೋಡು ಬಾ, ಬಂದ ಬಿಡುವ, ಮುಗಿಸೇ ಬಿಡು ಅನ್ನೋದನ್ನ. ಮಕ್ಳು ಮರಿ ನೀ ಹೈಣ ತಿಂದು ನೆನಸ್ತಾವ ಮರ. ನಾವು ಅಗದಿ ಹೇಳಿ ಮಾಡಿಸಿದೆ ಎಮ್ಮೆ ಐತಿ. ಬಾ ಬಾ ಪಾಟ್ನ ಬಾ. ಆತು ಇಡ. ಹ್ಞೂ ಚಲೋ ಆತು. ಫೋನ್ ಬಂತಲ್ಲ ಮತ್ತೆ ಯಾಕೋ ಹನುಮಂತ ಹಚ್ಚಿದಲ್ಲ. ಹಲೋ ಹೇಳ್ತಮ್ಮ, ಎಲ್ಲಿ ಬರ್ಬೇಕಂದೆ? ಆಗಾಳೆ ತಮ್ಮ ನಿನಗೆ ಜಾಗಾನ ಹೇಳೋದು ಮರ್ತು. ಇಲ್ಲೇ ಸುರೇಶ್ಗಳ ಹಿತ್ತಲ ಕಡೆ ಮನೆ ಐತಲ್ಲಪ್ಪ, ಇಲ್ಲೇ ಸುರೇಶ್ಗಳ ಮನೆ ಐತೆ, ತೆಳಗೆ ಹಿತ್ತಲೈತ್ಲ, ಆ ಹಿತ್ತಲ್ಗೆ ಬಾ, ಇಲ್ಲೇ ಅದನ್ನ ಬಾ, ಪಾಟ್ನ ಬಂದ್ಬಿಡು. ಆಯ್ತು ಇಡ ಬಾ.
ನೋಡಿಲ್ಲ ನಿಮ್ಮಾಳ, ಒಂದು ಗಿರಾಕಿಗೆ ಫೋನ್ ಹಚ್ಚಾನ. ನಾ ಹೆಂಗಾರ ಮಾಡಿ ಎಮ್ಮಿ ಮಾರಸ್ತಾನ ಅದನ. ಒಂದು ಸ್ವಲ್ಪ ಸಮಾಧಾನ ಇರ್ಬೇಕ ಏನ, ಅದು ಅದಕ್ಕೂ ಏನು ತಿಳಿಯೋದಿಲ್ಲ. ಹೆಂಗಾರ ಮಾಡಿ ಅವ್ಗೆ ಬಕ್ರ ಹಾಕಿ ಕಳಿಸ್ತಾನ, ನೀ ಗಪ್ಪ ಇರ್ಬೇಕ.
ಆಯ್ತಪ್ಪ. ಆಯ್ತಪ್ಪ.
ಎಮ್ಮಿ ಗೊಡ್ಡ ಎಟ್ಟಕ್ಕ ಹೆಂಗೆ ಬೇಕಾದಂಗೆ ಆಗ್ಲದ, ರೇಟ್ ಅಟ್ ಕಡಿಮೆ ಆಕೈತೆ, ತಡ್ಕೋಬೇಕ.
ಹಾಂ.
ಹ್ಞೂ ಆಯ್ತು, ಇಲ್ಲೇ ಬಂದ ಬಿಟ್ಟು ನೋಡು ಅವಂಗ.
ಆಲೇಳಪ್ಪ ಆಲೆ.
ಏ ಬರೋ ತಮ್ಮ ಬಾ, ಹನುಮಂತ ಬಂದ್ ಬಾ. ಹಿಂಗ ಹಿಂಗ ನಮಸ್ಕಾರ, ಬಾರಪ್ಪ ಬಾರೋ ನಿಮ್ಮ ಬಾ.
ಬರ್ರಿ ಬರ್ರಿ ಅಣ್ಣ ಬರ್ರಿ.
ನೋಡ ಹನುಮಂತ, ಎಮ್ಮಿ ಪಸಂದ್ ಐತೆ.
ಹಾಂ ಕಾಕ.
ಎಮ್ಮಿ ತಗೊಂಡೆ ಅಂದ್ರ ನಿನಗೆ ಅಗದಿ ಭಾಗ್ಯದ ಲಕ್ಷ್ಮಿ ಮನಿಗೆ ಬಂದಂಗನ.
ನೋಡಪ್ಪ ನೀನು ನೀನು ನನ್ನ ಬಂದನ್ನ.
ಏನಿಲ್ಲ, ಅಗ್ದಿ ಹೌದು ಅನ್ನೋಂಗೈತಿ.
ಹಾಂ ಹಾಂ
ನಿನ್ನ ಮನಿಗೆ ಹೇಳಿ ಮಾಡಿಸಿದ ಎಮ್ಮಿದ. ಇನ್ನೇನ ನಿನ್ನ ಮನಸ್ಸಿನ ತಾಕ ಬೇಕಂದ್ರ ಅಟ್ಟೆ ಎಲ್ಲಾರ ಕಾಲ ಬಾಲ ಬುಡಕ್ ಅದು ನೋಡ್ಕೋ.
ಬುಡಕ್ಕೆ ಎಲ್ಲಿಯಪ್ಪ?
ಬುಡಕ್ ಅದು ನೀನು ಅವನ ಮಲಿ ಪಲಿ ನಾಲ್ಕು ಮಲಿ ಸಾಮಾನ ಇರ್ತಾವು, ಒಂದೊಂದಕ್ಕೆ ಏರ್ ಮಲಿ ಇರ್ತಾವ, ಹಿಂಗೆಲ್ಲ ನೋಡ್ಕೋಬೇಕು ಮಗನ.
ಹಾಂ ಆಯ್ತು ಆಯ್ತು ತಡಿ ಕಾಕ, ನೋಡೋಣ ಹಂಗಾರೆ.
ಹಾಂ, ಒಗಾತ್ಲೆ ನೋಡು, ಒಟ್ಟು ಕೈ ಪಾಯಿ ಹಾಕಿ ನೋಡ.
ಹಾಂ ಆಯ್ತು ಆಯ್ತು ತಡಿ.
ನಿಮ್ಮ ಹನುಮಂತ, ಎಮ್ಮಿ ಇದ ಕೆಳಗ ಮ್ಯಾಲ ಚಂದಾಗಿ ನೋಡ್ಕೋ.
ಏ ಏನಾಯ್ತಪ್ಪ ಕಾಕ ತಳಗೆ?
ಏನದ ಏ ಏನು ಹಿಂಗ್ಯಾಕೆ ಮಾಡಾಕತ್ತೀಯ?
ಏನು ಕಾಕ ಮತ್ತೆ ಏನ ತಳಗ ನೋಡಂದಲ್ಲ ಮರ,
ಏ ನಿಮ್ಮ ಕೆಳಗೆ ಎಮ್ಮಿ ಕಾಲದು ಚಂದಾಗಿ ನೋಡ್ಕೋ, ಅಟ್ ಕಾಲಾಗದು ಹೋಗಿರ್ತಾವ ಎಮ್ಮೆ.
ಹಿಂಗ
ಹಾಂ ನಿಮ್ಮ
ಕಾಕ? ತಳಗೂ ನೀನ ನೋಡ, ಮ್ಯಾಲೂ ನೀನ ನೋಡ.
ಹಾಂ
ನಿನಗ ಮ್ಯಾಲ ತಳಗ ನೋಡ್ಯ ರೂಢ ಐತೆ, ನನಗಂತೂ ಏನು ಗೊತ್ತಿಲ್ಲ ಕಾಕ.
ಒಟ್ಟು ನಿನಗೆ ಎಮ್ಮೆ ಅಟ್ಟ ಪಸಂದ್ ಬೇಕಾ?
ಹಾಂ
ಒಮ್ಮೆ ನೋಡು ನೀನು ತೆಳಗ ಮ್ಯಾಲ ನೋಡಪ್ಪ ಅಂತೇಳಿ ನೀ ಆದ್ರ ಆತು ನಿನಗೆ ಒಟ್ಟು ಗಾ ನಾ ಎಲ್ಲ ನೋಡ್ಬೇಕಲ್ಲ.
ಹಾಂ ಕಾಕ.
ಆಯ್ತು,
ಕಾಕ ಹೆಂಗೆ ಕೊಡವ?
ಏನು ಕಾಕ ಹೆಂಗೆ ಕೊಡವಂತಲ್ಲ ಏನದ
ಎಮ್ಮೆ ಹೇಳು ನಿಮ್ಮ ನೀನು ಅವಲ್ಲ.
ಎಮ್ಮಿ? ಹಾಂ, ಹಂಗಾರೆ ನಾ ಬ್ಯಾರೆ ತಿಳ್ಕೊಂಡಿನಿಪ್ಪ.
ಹಾಂ ಹಾಂ ಮಾಳ
ನೋಡು ಕಾಕ, ಒಂದು ಐದು ಸಾವಿರ ನೋಡಿ ಮುಗಿಸ್ಬಿಡಿ ಎಮ್ಮಿ.
ಮಗ ನೀನ್ ಅವ್ನು ಪಿಸರು ಸುಳಿ ಮಗನ ಐವತ್ತು ಸಾವಿರ ರೂಪಾಯಿ ಕೊಡಾಕೇನಿ. ಎಮ್ಮಿ ಎಮ್ಮೆ ಐತಿದ ಮತ್ತೇನಾರ ಐತಿದ?
ನೋಡಿಲ್ಲ ನಿಮ್ಮಳ, ಅವ ಐವತ್ತರ ಹೇಳುವಲ್ಲ, ಎಟ್ಟರ ಹೇಳುವಲ್ಲ.
ಹಾಂ ಕಾಕ.
ನೀನು ಒಂದ್ ಸ್ವಲ್ಪ ಸಮಾಧಾನ ಇರ.
ಏನ್ ನೋಡಪ್ಪ.
ನೀನು ಹಂಗ ಒಮ್ಮಿಗೆ ಜಿಗದಾಡಕ ಚಾಲ ಮಾಡ್ತಿಲ್ಲ, ಒಂದಿಟ್ಟು ತಡ್ಕೋಟ. ನಾ ಎಲ್ಲ ಹೇಳಿ ಬಗೆಹರಿಸ್ತೀನಿ ಗಪ್ಪ ತಡ್ಕೋ.
ಆಯ್ತು ಆಯ್ತು ಕಾಕ. ಹಾಂ ಆಯ್ತು ಕಾಕ.
ನೋಡಿಲ್ಲ, ಐವತ್ತಂದ್ರ ನೀ ಏನು ಓದಿಲ್ಲ, ನೀ ಏನು ಕೊಟ್ಟಿಲ್ಲಪ್ಪ.
ಹಾಂ ಕಾಕ.
ಹ್ಞೂ ಹ್ಞೂ
ಏನ ನಾ ಎಲ್ಲ ಒಂದ್ ಮಾತು ಹೇಳ್ತಾನೆ, ಅಷ್ಟಕ್ ಮಾಡಿ ಮುಗಿಸ್ಬಿಡುನು.
ಹೇಳ್ತಿ ಹೇಳೋ.
ಏನ ನಿಂದು ಈಗ ಎಟ್ಟಕ್ಕಂತೀಯ?
ಕೇಳ್ಯಾರ ಹೇಳೋ ನೀನು ಅವನೊಂದ. ನಾ ಒಂದು ಇಪ್ಪತ್ತೈದಕ್ಕೆ ಬೇಡ ಆತ ನೋಡಪ್ಪ.
ಇಪ್ಪತ್ತೈದಕ್ಕ ನಮ್ಮ ನೆಮ್ಮಿ ನಿಮ್ಮಾಳ
ಹಾಂ ಏ ನೀನು ಅವ್ನ ಎಮ್ಮ್ಯಾಗ ಏನೈತಪ್ಪ?
ಆತ ಇಪ್ಪತ್ತೈದಕ್ಕಾರ ನೀನ್ ಇಪ್ಪತ್ತೈದು ಬೇಡ, ನಿಂದು ಐವತ್ತು ಬೇಡಪ್ಪ.
ಹಾಂ ಹಾಂ
ಏನ ಮೂವತ್ತೈದಕ್ಕ ಆತು, ಸುದ್ದ ಆತು, ಮುಗಿಸ್ಬಿಡ ಹೇಳ್ತಾನ.
ಹ್ಞೂ
ಅದೇನು ಬೇಡ ಕಾಕ, ತುಟ್ಟಕೈತಿ ಎಮ್ಮ್ಯಾಗ ಏನಿಲ್ಲ.
ಏ ತೋರೋ ನಿಮ್ಮ ಆತುವ ಏನಿಲ್ಲ, ಸಂಸ್ಕಾರ ಇದ್ರ ತಾಯಿಲಿ ಹೇಳ್, ತಾಯಿ ತಾಯಿ
ಇಲ್ಲ ಇಲ್ಲ ಮೂವತ್ತಾತು ಮುಗಿಸ್ಬಿಡಪ್ಪ. ಏ ಬ್ಯಾಡ ಕಾಕ.
ಆತ್ ತೋರಿ,
ತಾಯಿ ತಾಯಿ ನಾ ಎಲ್ಲ ಮುಗಿಸ್ತಪ್ಪ.
ಮತ್ತೆ ಅಟ್ಟಾರ ಕೊಡ್ಬೇಕಾಕ.
ಏ ನಿನ್ನ
ಯಾಕ?
ಮೂವತ್ತೈದು ಮತ್ತ.
ಹಾ, ಎಲ್ಲ ಹಾಕತ್ತಾರೆ, ಬರೋಬ್ಬರಿ ಹಾಕತ್ತಾರೆ.
ಈಗ ಬಾಬಾ ಐವತ್ತು ರೂಪಾಯಿ ಅಟ್ಟ ಸಂಸ್ಕಾರಕ್ಕೆ ಐತಿ.
ತಗೋ ಇಲ್ಲಿ ಎಲ್ಲ ಹೇಳ್ತಾನ ಎಟ್ಟಾರ ಸಂಚ.
ಇಲ್ಲ. ಹಾ.
ಹೇಳ ಕಾಕ, ಮೂವತ್ತು ಮುಗಿಸ್ತಾರ ಮತ್ತೆ.
ಆತ್ ತಗೋ, ಹೋಗಿ ಹೇಳ್ತಾನ ನಾನು.
ಹ್ಞೂ.
ಸಾಮಾನ್ ಹೇಳ್ತಾನೆ. ಏನ ಮುಗಿಸ್ ಹೇಳಿನ, ಅದು ಬೆದರ್ಬಡ್ ಎಮ್ಮೆ.
ಸಂಸ್ಕಾರಕ್ಕೆ ಅದು ಕೊಟ್ಟನ.
ಹಾ.
ನಾಳೆ ಉಳ್ಕಿದ್ ರೊಕ್ಕ ತಂದು ಕೊಟ್ಟ ಕೇಸಿಂದ ಎಮ್ಮಿ ಕೊಟ್ಟು ಬಿಸ್ಕೊಂಡ್ ಹೋಗ್ತಾನ.
ಹ್ಮ್ ಹಾ, ಅಷ್ಟ್ ಮಾಡಂಗಾರ.
ಹಾ.
ನಾಳೆ ಮುಂಜಾನೆ ಬಡ ಬಡ ರೊಕ್ಕ ಏನೋ ಸೋ ಎಮ್ಮೆ ತಗೊಂಡ್ ಹೋಗ್ಬಿಡ.
ಹಾ ಹಾ. ಹಾ, ನಾ ನಡಿತೇನೆ ಕಾಕ. ಹಾ ಹಾ.
ಆತ್ ನಡ್ ಬನ್ನಿ, ನಡಿ.
ಪಾಪ.
ನಡಿ ನೋಡಿಲ್ಲಪ್ಪ, ಅವ್ ನಾಳೆ ಮುಂಜಾನೆ ಎಮ್ಮೆ ಕೊಟ್ಟು ಬಿಡುವ.
ಹ್ಞೂ ಕಾಕ. ಮತ್ತೆ ನೀನು ಬಾ ಮತ್ತೆ.
ನಾಳೆ ನಾ ಬರ್ತಾನ, ಅವ್ನು ಹೋಗೋಲ್ಯಾಕ. ಇಂಥವ್ ಯಾವಾರ ಮತ್ ಯಾವಾರ ಬಕರ ಎಮ್ಮಿ ಅಡ್ಡ ಬಿದ್ದುದು ಹಿಂಡಲ್ದು.
ಇಲ್ಲ ಕಾಕ, ಮಾನ್ಯ ಪೆಟ್ಟಿಕಾರ ನಾಗಪ್ಪ ಅನ್ನತ್ತಿದ್ದ, ಅವಂದು ಒಂದು ಎಮ್ಮೆ ಐತಂತ.
ಹಾ. ಹಾ.
ಅವ್ನ ಫೋನ್ ಹಚ್ಚಿ ಹೇಳ್ತಾನ.
ಹಾ.
ಹಂಗಿತ್ತಂದ್ರ ನಾಳೆ ಬಂದ್ಬಿಡುವ.
ಅಂತಾವ್ ಯಾವಾರ ಇದ್ರ ನನಗೆ ಹೇಳುವ, ಆಕಿ ನಾ ಮಾರಿಸ್ಕೊಡ್ತಾನೆ, ಯಾವಾಗಾರ ಹಾಕಿ ಕೊಡ್ತಾನ.
ಆಯ್ತು ಆಯ್ತು ಕಾಕ, ಆಯ್ತು.
ಆತ್ ಆತ್, ನಾನು ನಡಿಲಿ ಹಂಗಾರ, ನಡಿತಂತ ತಗೋ.
ನಡೀತಪ್ಪ ನಡಿ. ಕಾಕ ನಡಿ.
ಆತ್ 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 ಆತ್, ಹೇಳ ಹೇಳ.